ಹಾಯ್ ಹಲೋ ಸ್ನೇಹಿತರೆ, welcome back to my channel. ಮನೆಯನ್ನು ಕ್ಲೀನ್ ಮಾಡಬೇಕಂದ್ರೆ ಹೆಂಗಸರು ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತಾರೆ. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಕೋಪಗೊಂಡು ಮನೆಯಿಂದ ಹೊರಗಡೆ ಹೋಗ್ತಾಳೆ. ಆ ತಪ್ಪುಗಳನ್ನು ನಾವು ಗೊತ್ತಿದ್ದು ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತೀರಿ, ಗೊತ್ತಿಲ್ಲದೆ ಕೆಲವು ತಪ್ಪುಗಳನ್ನು ಮಾಡ್ತಾ ಇರ್ತೀರಿ. ಯಾಕೆಂದರೆ ಅದು ಸಣ್ಣ ಸಣ್ಣ ವಿಷಯಗಳಲ್ಲಿ ನಾವು ಅಷ್ಟೊಂದು ಕೇರ್ ತೊಗೊಳ್ಳಲ್ಲ ಸ್ನೇಹಿತರೆ. ಈ ರೀತಿಯಾಗಿ ನಾವು ಕೇರ್ಲೆಸ್ ಆಗಿ ಈ ಕೆಲಸಗಳನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ನಮ್ಮ ಮನೆ ಬಿಟ್ಟು ಹೊರಗಡೆ ಹೋಗಿ ನಮಗೆ ಬಡತನ, ಕಷ್ಟ ಅನ್ನೋದು ತಂದಿರ್ತಾಳೆ. ಹಾಗಾಗಿ ಆ ತಪ್ಪುಗಳು ಯಾವ ಮಾಡಬಾರ್ದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯನ್ನು ಸ್ವಚ್ಛಗೊಳಿಸುವಾಗ ಮಾಡುವ ಕೆಲವು ತಪ್ಪುಗಳು ಆರೋಗ್ಯ ಮಾತ್ರವಲ್ಲದೆ ಹಣದ ನಷ್ಟಕ್ಕೂ ಕೂಡ ಕಾರಣ ಆಗುತ್ತೆ ಮತ್ತು ದುರಾದೃಷ್ಟವನ್ನು ಕೂಡ ಹೆಚ್ಚಿಸ್ಬೋದು. ಇನ್ನು ನಾವು ಪ್ರತಿದಿನ ನಾವು ಮನೆಯನ್ನು ಒರೆಸ್ತಾ ಇರ್ತೀರಿ. ಅದರಲ್ಲಿ ವಾರದಲ್ಲಿ ಒಂದು ದಿನ ಮಾತ್ರ ಮನೆ ಒರೆಸ್ಬಾರ್ದು. ಆ ಒಂದು ದಿನ ಯಾವುದು ಅನ್ನೋದಾದರೆ ಗುರುವಾರ ಯಾವುದೇ ಕಾರಣಕ್ಕೂ ನೀವು ಮನೆಯನ್ನು ಒರೆಸ್ಬಾರ್ದು. ಗುರುಗ್ರಹದ ಕೆಟ್ಟ ಪರಿಣಾಮವನ್ನು ಬೀರುತ್ತೆ ಮತ್ತು ನಿಮ್ಮ ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಗುರುವಾರದ ದಿನ ನೀವು ಮನೆಯನ್ನು ಒರೆಸ್ಬಾರ್ದು. ಬೇರೆ ಎಲ್ಲ ದಿನಗಳಲ್ಲೂ ನೀವು ಮನೆಯನ್ನು ಒರೆಸ್ತಾ ಇರ್ತೀರ. ಆ ಮನೆಯನ್ನು ಒರೆಸೋ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ ನೀವು ಮನೆಯನ್ನು ಒರೆಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಇನ್ನು ಮನೆಯಿಂದ ಯಾರಾದರೂ ಹೊರಗಡೆ ಹೋಗಿದ್ದ ತಕ್ಷಣ ನಾವು ಯಾವುದೇ ಕಾರಣಕ್ಕೂ ಮನೆಯನ್ನು ಕಸ ಗುಡಿಸೋದು ಹಾಗೆಯೇ ಮನೆ ಒರೆಸೋದು ಈ ಕೆಲಸವನ್ನು ಮಾಡಬಾರ್ದು. ಮನೆಯಿಂದ ಆಚೆ ಯಾರಾದರೂ ಹೋಗಿ ಹೋಗ್ತಾ ಇದ್ದಾರೆ ಅಥವಾ ಹೋಗಿದ ಹೋಗ್ತಾ ಇದ್ದಾರೆ ಅಂದರೆ ಅದಕ್ಕೂ ಮೊದಲು ನಾವು ಮನೆಯನ್ನು ಕಸ ಗುಡಿಸಿ ಒರೆಸ್ಬೋದು. ಅಥವಾ ಅವರು ಮನೆಯಿಂದ ಆಚೆ ಹೋದ ಒಂದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ಆದ ನಂತರ ನಾವು ಕಸವನ್ನು ಗುಡಿಸಿ ಒರೆಸ್ಬೇಕಾಗತ್ತೆ. ತಕ್ಷಣ ನೀವು ಕಸ ಗುಡಿಸೋದು ಒರೆಸೋದು ಮಾಡಿದ್ರೆ ವ್ಯಕ್ತಿಯ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅಷ್ಟೇ ಅಲ್ಲ, ನೀವು ಉದ್ಯೋಗ ಮತ್ತು ವೃತ್ತಿ ಜೀವನವನ್ನು ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಇನ್ನು ತುಂಬ ಜನ ಮಾಡೋ ತಪ್ಪು ಏನದು ಅನ್ನೋದಾದರೆ, ಮನೆಯೆಲ್ಲ ಪೂರ್ತಿಯಾಗಿ ಒರೆಸಿ ಆ ನೀರನ್ನು ಗೇಟಿನ ಮುಂದೆ ಹಾಕೋದು ಅಥವಾ ಆ ನೀರನ್ನು ಬಾಗಿಲಿನ ಮುಂದೆ ಹಾಕ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನೀವು ಈ ತಪ್ಪನ್ನು ಮಾಡಬೇಡಿ. ಇದರಿಂದ ದುರಾದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಯಾಕೆಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದು ಗೇಟಿಂದ ಹಾಗೆಯೇ ಮೇನ್ ಡೋರಿಂದ ನಮ್ಮ ಮನೆಗೆ ಬರೋದು. ನೀವು ಆ ಮೇನ್ ಡೋರ್ ಹತ್ರ ಹಾಗೆಯೇ ಗೇಟಿನ ಮುಂದೆ ನೀವು ಈ ಗಲೀಜು ಮನೆಯೆಲ್ಲ ಒರೆಸಿರೋಂಥ ಗಲೀಜು ನೀರನ್ನು ಹಾಕೋದ್ರಿಂದ ನಿಮ್ಮ ಮನೆಗೆ ಯಾವ ದುರಾದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಮನೆ ಒರೆಸಿದ ನೀರನ್ನು ಗೇಟಿನ ಮುಂದೆ ಹಾಕೋದು, ಬಾಗಿಲಿನ ಮುಂದೆ ಹಾಕಬಾರ್ದು. ಮನೆಯಲ್ಲಿರುವಂಥ ಮಹಿಳೆಗೆ ಮಹಾಲಕ್ಷ್ಮಿ ಅಂತ ಹೇಳ್ತೀರಿ. ಹಾಗಾಗಿ ಮನೇಲಿರುವಂಥ ಹೆಂಗಸರು ನಗ್ನಗ್ತಾ ಇದ್ದರೆ ಮನೆ ಕೂಡ ಚೆನ್ನಾಗಿರುತ್ತೆ. ಮನೇಲಿರುವ ಹೆಂಗಸರು ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಕೂಗಾಡೋದು, ಹಾಗೆಯೇ ಮಂಗಳವಾರ ಅಂದೆ, ಶುಕ್ರವಾರ ಅಂದೆ, ಗುರುವಾರ ಅಂದೆ ಕಣ್ಣಲ್ಲಿ ನೀರು ಹಾಕ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಈ ವಾರಗಳಲ್ಲಿ ನೀವು ಕಣ್ಣಲ್ಲಿ ನೀರು ಹಾಕೊಳ್ಳೋದು ಹಾಗೆಯೇ ಮನಸ್ಸಲ್ಲಿ ನೊಂದುಕೊಳ್ಳೋದು ಕೂಡ ಮಾಡಬಾರ್ದು. ಇದರಿಂದ ಮನೇಲಿರುವಂಥ ಗಂಡಸರಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಅವರ ಉದ್ಯೋಗ ನಷ್ಟ ಅನ್ನೋದು ಅನುಭವಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೇಲಿರುವಂಥ ಮಹಿಳೆಯರು ಯಾವಾಗಲೂ ನಗ್ನಗ್ತಾ ನೀಟಾಗಿ ಇರಬೇಕಾಗತ್ತೆ. ಇನ್ನು ತುಂಬ ಜನ ಹೆಂಗಸರು ನೋಡಿರ್ತೀನಿ, ಅವರು ಹನ್ನೊಂದು ಗಂಟೆ ಅಥವಾ ಹನ್ನೆರಡು ಗಂಟೆ ಆದರೂ ಸ್ನಾನನೇ ಮಾಡಿರಲ್ಲ ಸ್ನೇಹಿತರೆ. ಈ ತಪ್ಪನ್ನು ಮಾಡಬೇಡಿ. ನೀವು ಬೆಳಗ್ಗೆ ಎದ್ದು ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ ಅಂದರೆ ನೀವು ಸ್ಕೂಲ್ಗೆಲ್ಲ ಕಳಿಸಿ ನಂತರ ಒಂದು ಎಂಟು ಗಂಟೆ ಒಳಗಡೆ ಸ್ನಾನ ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಎಷ್ಟೋ ಜನ ಹೆಂಗಸರು ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನಂತರ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದರೆ ಸ್ನಾನ ಪೂಜೆ ಎಲ್ಲ ಆಗಿ ಟಿಫನ್ ಆಗಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇರ್ತಾರೆ. ಆದರೆ ಕೆಲವು ಹೆಂಗಸರು ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಅಂದರೆ ಲೇಟಾಗಿ ಅವರು ಸ್ನಾನ ಮಾಡೋದು, ಹನ್ನೆರಡು ಗಂಟೆ ಆದ್ರೂ ಸ್ನಾನನೇ ಮಾಡಿರಲ್ಲ. ಇನ್ನು ಮಧ್ಯಾಹ್ನದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನಾವು ಪೂಜೆಯನ್ನು ಕೂಡ ಮಾಡಬಾರ್ದು. ದೇವರ ಪೂಜೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ದೇವರ ಪೂಜೆಯನ್ನು ಮಾಡಿರಬೇಕು. ಇನ್ನು ಮನೆಯಲ್ಲಿ ಹೆಂಗಸರು ಶುಕ್ರವಾರ, ಮಂಗಳವಾರದ ದಿನ, ಗುರುವಾರದ ದಿನಗಳಲ್ಲಿ ನೀವು ಹೊಸ್ಲಿಗೆ ಅಂದರೆ ಮೇನ್ ಡೋರ್ ಹೊಸ್ಲಿಗೆ ಅರಿಶಿಣವನ್ನು ಹಚ್ಚಿ ನೀವು ದಿನಾ ರಂಗೋಲಿ ಹಾಕೋಕ್ಕಾಗಲಿಲ್ಲ ಅನ್ನೋರು ನೀವು ಆ ಗುರುವಾರ ಹಾಗೆಯೇ ಶುಕ್ರವಾರ, ಮಂಗಳವಾರದ ದಿನಗಳಲ್ಲಿ ನೀವು ಹೊಸ್ಲಿಗೆ ಅರಿಶಿಣವನ್ನು ಹಚ್ಚಿ ನೀವು ರಂಗೋಲಿಯನ್ನು ಹಾಕಿ ಪ್ರತಿದಿನ ಸಂಜೆ ನೀವು ದ ಬಾಗಿಲ ಹತ್ರ ನೀವು ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೂ ಪ್ರತಿದಿನ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚೋದು, ಹಾಗೆಯೇ ಮನೆಯಲ್ಲಿ ಬೆಳಗ್ಗೆ ಮತ್ತು ಸಾಯಂಕಾಲ ದೀಪ ಹಚ್ಚಬೇಕಾಗತ್ತೆ. ಆದಷ್ಟು ನಾವು ಮನೆಯಲ್ಲಿ ಸುಪ್ರಭಾತವನ್ನು ಹಾಕೋದು, ಹಾಗೆಯೇ ಲಕ್ಷ್ಮೀ ಸಹಸ್ರನಾಮವನ್ನು ಹಾಕೋದಾಗಲಿ, ವಿಷ್ಣು ಸಹಸ್ರನಾಮವನ್ನು ಅಥವಾ ಲಲಿತಾ ಸಹಸ್ರನಾಮವನ್ನು ಹಾಕೋದು, ಕನಕಧಾರ ಸ್ತೋತ್ರವನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಕನಕಧಾರ ಸ್ತೋತ್ರವನ್ನು ಪಠಣೆ ಮಾಡಿದ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಇರಲ್ಲ. ಅದಕ್ಕೋಸ್ಕರ ಪ್ರತಿದಿನ ನೀವು ಬೆಳಗ್ಗೆ ಆಯಿತು ಅಂದರೆ ಬೆಳಗ್ಗೆ ಪಠಣೆ ಮಾಡೋದಾಗಲಿ ಅಥವಾ ಸಾಯಂಕಾಲ ಕಾಲ ಕೂಡ ಪಠಣೆ ಮಾಡ್ಬೋದು. ಅಕಸ್ಮಾತ್ ನಿಮಗೆ ನನಗೆ ಹೇಳೋದಕ್ಕೆ ಬರಲ್ಲ ಅಂದರೆ ನೀವು ದೇವ್ರ ಮನೇಲಿ ಕೂತ್ಕೊಂಡು ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಆಡಿಯೋ ಹಾಕ್ಕೊಂಡು ನೀವು ಐದು ನಿಮಿಷಗಳ ಕಾಲ ನೀವು ಅದನ್ನು ಆಡಿಯೋ ಕೇಳಿಸ್ಕೊಂಡ್ರು ತುಂಬಾ ಒಳ್ಳೆಯದಾಗತ್ತೆ. ತುಂಬ ಜನಕ್ಕೆ ಹೇಳಕ್ಕೆ ಬರಲಿಲ್ಲ ಅಂದರೂ ನೀವು ಲಲಿತಾ ಸಹಸ್ರನಾಮ ಹಾಕ್ಬೋದು, ಕನಕಧಾರ ಸ್ತೋತ್ರ ಹಾಕ್ಬೋದು, ಯಾವುದೇ ಒಂದು ಸ್ತೋತ್ರ ಆದ್ರೂ ನೀವು ಆಡಿಯೋ ಹಾಕ್ಕೊಂಡು ಕೂಡ ಕೇಳ್ಬೋದು ಸ್ನೇಹಿತರೆ. ಅದ್ರ ಜೊತೆ ಹೇಳಕ್ಕೆ ಬರುತ್ತೆ ಅನ್ನೋದಾದರೆ ಅದ್ರ ಜೊತೆನೂ ಹೇಳ್ಬೋದು, ಇಲ್ಲ ಅಂದರೆ ಬರೀ ಆಡಿಯೋ ಕೂಡ ಕೇಳಿಸ್ಕೊಬೋದು. ಇನ್ನು ಯಾವ ತಪ್ಪನ್ನು ಮಾಡಬಾರ್ದು ಅನ್ನೋದಾದರೆ, ಈಗ ಬೀರು ಇರುತ್ತೆ, ವಾರ್ಡ್ರೋಬ್ ಇರುತ್ತೆ, ವಾರ್ಡ್ರೋಬಲ್ಲಿ ಬಟ್ಟೆಗಳನ್ನು ನೀಟಾಗಿ ಜೋಡಿಸ್ಕೊಬೇಕಾಗತ್ತೆ. ಎಷ್ಟೋ ಜನರ ಮನೆಯಲ್ಲಿ ವಾರ್ಡ್ರೋಬ್ ತೆಗೆದ ತಕ್ಷಣ ಮೇಲಿಂದ ಬಟ್ಟೆಗಳೆಲ್ಲ ಹಾಗೆ ಬೀಳ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಇಂತಹ ತಪ್ಪುಗಳನ್ನು ಮಾಡಬೇಡಿ. ನಾವು ಬಟ್ಟೆಗಳನ್ನು ನೀಟಾಗಿ ಜೋಡಿಸ್ಕೊಬೇಕಾಗತ್ತೆ. ಇನ್ನು ತುಂಬ ಹಳೆ ಬಟ್ಟೆಗಳು, ಹರಿದಿರೋ ಬಟ್ಟೆಗಳನ್ನೆಲ್ಲ ತುಂಬ ಜನ ಸೇರಿಸಿಟ್ಕೊಂಡಿರ್ತಾರೆ. ಇಂತಹ ತಪ್ಪುಗಳನ್ನು ಕೂಡ ಮಾಡಬಾರ್ದು. ಹರಿದೋಗಿದೆ ಆ ಬಟ್ಟೆ ನಮಗೆ ಉಪಯೋಗಕ್ಕೆ ಬರಲ್ಲ ಅಂದರೆ ಅದನ್ನು ತೆಗೆದು ಮೊದಲು ಮನೆಯಿಂದ ಆಚೆ ಹಾಕಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋದು. ಹಾಗೆಯೇ ಸ್ಲಿಪ್ಪರ್ಸು ಅಷ್ಟೇ, ಇಷ್ಟೊಂದು ತುಂಬ ಸ್ಲಿಪ್ಪರ್ಸ್ ಇರುತ್ತೆ, ಅದನ್ನು ರೂಮಲ್ಲೆಲ್ಲ ಇಟ್ಕೊಂಡಿರ್ತಾರೆ. ಹಾಗೆಯೇ ಆ ಕಿತ್ತೋಗಿರೋ ಸ್ಲಿಪ್ಪರ್ನೂ ಅವರು ಎಸ್ತೇ ಇರಲ್ಲ, ಹಾಗೆಯೇ ಇಟ್ಕೊಂಡಿರ್ತಾರೆ. ಅದನ್ನು ಮುಂದೆ ಯಾವತ್ತೋ ಒಂದಿನ ಅಲ್ಲಿ ಹೋದಲ್ಲಿ ಗಮ್ಮ ಕಂಟಿಸ್ಕೊಳ್ಳೋದು ಅಥವಾ ಹೊಲಿಸ್ಕೊಂಬರೋಣ ಅಂತ ತುಂಬ ಜನ ಸ್ಟೋರ್ ಮಾಡಿ ಹಾಗೆ ಇಟ್ಕೊಂಡಿರ್ತಾರೆ. ಇಂತಹ ತಪ್ಪುಗಳನ್ನು ಮಾಡಬೇಡಿ. ಇನ್ನು ಮನೆಯಲ್ಲಿ ಬೇಡದೇ ಇರುವಂಥ ವಸ್ತುಗಳು, ತುಂಬಾ ಬೇಡದೇ ಇರುವಂಥ ವಸ್ತುಗಳಿರುತ್ತೆ, ಎಷ್ಟು ವಸ್ತುಗಳು ಜಾಸ್ತಿ ಇರುತ್ತೋ ಮನೆಯಲ್ಲಿ ಅಷ್ಟೇ ಗಲಾಟೆಗಳು ಮನೆಯಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಅದರಿಂದ ನೆಗೆಟಿವ್ ಎನರ್ಜಿ ಕೂಡ ಹೆಚ್ಚಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಮನೇಲಿ ಎಷ್ಟು ಪಾತ್ರೆಗಳು ಬೇಕೋ ಅಷ್ಟನ್ನೇ ಇಟ್ಕೊಳ್ಳಿ. ಹಾಗೆಯೇ ಎಷ್ಟು ಬಟ್ಟೆಗಳು ಬೇಕೋ ಅಷ್ಟನ್ನೇ ಮಾತ್ರ ಇಟ್ಕೊಬೇಕಾಗತ್ತೆ. ಇನ್ನು ಸ್ವಲ್ಪ ಹರಿದಿದೆ, ಅದನ್ನು ಇನ್ನೊಂದು ದಿನ ಯಾವತ್ತಾದರೂ ಉಪಯೋಗಿಸೋಣ ಅನ್ನೋದು ಈ ರೀತಿಯಾಗಿ ಮಾಡಬೇಡಿ. ಇನ್ನು ಬಟ್ಟೆಗಳನ್ನು ಅಷ್ಟೇ ಮನೆ ಒರೆಸೋದಕ್ಕೆ ಇಟ್ಕೊಳ್ಳೋದು, ಹಾಗೆಯೇ ಅಡುಗೆ ಮನೇಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಯಾಕೆಂದರೆ ಹಳೇದಾಗಿದೆ ಅದನ್ನು ಮನೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಇಟ್ಕೊಳ್ಳೋದು, ಹಾಗೆಯೇ ಮನೆ ಒರೆಸೋದಕ್ಕೆ ಇಟ್ಕೊಳ್ಳೋದು, ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ಮಾಡಬೇಡಿ. ಮನೆ ಒರ್ಸೋಕ್ಕೆ ಅಂತಲೇ ಬಟ್ಟೆಗಳೆಲ್ಲ ಸಿಗುತ್ತೆ ಸ್ನೇಹಿತರೆ. ಕೆ ಜಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಇರುತ್ತೆ. ಅದನ್ನು ತೊಗೊಂಬಂದು ನೀವು ಅದನ್ನು ಮನೆ ಒರೆಸ್ಕೊಳ್ಳೋಕೆ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನೀವು ಉಪಯೋಗಿಸಿರುವಂಥ ಬಟ್ಟೆಗಳನ್ನು ಮನೆ ಒರೆಸೋದಕ್ಕೆ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಯಾವುದೇ ಕಾರಣಕ್ಕೂ ಉಪಯೋಗಿಸ್ಬೇಡಿ. ಇದರಿಂದ ದರಿದ್ರತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ನಿಂತಿರುವಂತಹ ಗಡಿಯಾರ ಅಂದರೆ ಸೆಲ್ ಖಾಲಿಯಾಗಿರುತ್ತೆ, ಅಂತಹ ಗಡಿಯಾರನ ಇಟ್ಕೊಳ್ಳೋದು, ಅಥವಾ ಬಾಗಿಲಿನ ಮೇಲೆ ಗಡಿಯಾರವನ್ನು ಹಾಕಿ ಅದ್ರ ಕೆಳಗಡೆ ಯಾವುದೇ ಕಾರಣಕ್ಕೂ ನೀವು ಓಡಾಡಬಾರ್ದು. ಹಾಗಾಗಿ ನೀವು ಗಡಿಯಾರವನ್ನು ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕಾಗತ್ತೆ. ಕ್ಯಾಲೆಂಡರು ಅಷ್ಟೇ ಸರಿಯಾದ ದಿಕ್ಕಿನಲ್ಲಿ ಹಾಕಬೇಕು. ನಮ್ಮ ಪೂರ್ವಜರ ಫೋಟೋಗಳು ಅಷ್ಟೇ ನೀವು ನೋಡಿ ಸರಿಯಾದ ದಿಕ್ಕಿನಲ್ಲಿ ಹಾಕ್ಬೋದು. ಯಾವುದೋ ಒಂದು ತಪ್ಪು ದಿಕ್ಕಿನಲ್ಲಿ ಹಾಕಿದ್ರೆ ಅದರಿಂದ ಪಶ್ಚಾತ್ತಾಪ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮನೆಯನ್ನು ನೀವು ಯಾವಾಗ್ಲೂ ವಾರಕ್ಕೊಂದ್ಸರಿ ಆದರೂ ಧೂಳೆಲ್ಲ ಒರೆಸ್ಕೊಂಡು ಇಟ್ಕೊಂಡಿರೋದು, ಹಾಗೆಯೇ ಮನೆಯೆಲ್ಲ ಕ್ಲೀನಾಗಿ ಕಿಟಕಿ ಹಾಕ್ಬೋದು, ಡೋರುಗಳು ಹಾಕ್ಬೋದು. ಇದನ್ನೆಲ್ಲ ಹದಿನೈದು ದಿನಕ್ಕೊಂದ್ಸರಿ ಅಥವಾ ತಿಂಗ್ಳಿಗೊಂದ್ಸರಿ ಆದರೂ ನಾವು ಕ್ಲೀನ್ ಮಾಡಿ ಇಟ್ಕೊಬೇಕಾಗತ್ತೆ. ಬೇಡದ ವಸ್ತುಗಳನ್ನು ಮೊದಲು ನೀವು ಮನೆಯಿಂದ ಆಚೆ ಹಾಕಬೇಕಾಗತ್ತೆ. ಬಟ್ಟೆಗಳು ಹಾಕ್ಬೋದು, ಸ್ಲಿಪ್ಪರ್ಸ್ ಹಾಕ್ಬೋದು, ಹಾಗೆಯೇ ಒಡೆದಿರುವಂಥ ಗಾಜುಗಳು ಹಾಕ್ಬೋದು. ಹಾಗೆಯೇ ಎಷ್ಟೋ ಜನರ ಮನೆಯಲ್ಲಿ ಫೋಟೋಗಳ ಗ್ಲಾಸ್ ಎಲ್ಲ ಒಡೆದೋಗಿರುತ್ತೆ, ಅಂತಹ ಫೋಟೋ ಕೂಡ ಇಟ್ಕೊಂಡಿರ್ತಾರೆ. ಯಾವುದೇ ಕಾರಣಕ್ಕೂ ಇಂತಹ ಫೋಟೋಗಳನ್ನು ಕೂಡ ಮನೆಯಲ್ಲಿ ಇಟ್ಕೊಬಾರ್ದು. ಮೇಯ್ನ ಬಂದು ಅಡುಗೆ ಮನೆ. ಯಾವುದೇ ಕಾರಣಕ್ಕೂ ನೀವು ಅಡುಗೆ ಮನೆಯನ್ನು ಗಲೀಜು ಗಲೀಜಂಗೆ ಇಟ್ಕೊಂಬಿಡಿ. ಅಡುಗೆ ಆದ ತಕ್ಷಣ ನೀವು ಮೊದಲು ಸ್ಟೌವನ್ನು ಕ್ಲೀನ್ ಮಾಡ್ಕೊಳ್ಳೋದು, ಹಾಗೆಯೇ ಶಿಂಕನ್ನು ಕ್ಲೀನ್ ಮಾಡ್ಕೊಳ್ಳೋದು. ಅಲ್ಲಿ ಅಡುಗೆ ಮನೆ ಯಾವಾಗಲೂ ನೀಟಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ನಾವು ಅನ್ನಪೂರ್ಣೇಶ್ವರಿ ವಾಸವಾಗಿರ್ತಾಳೆ, ಅದಕ್ಕೋಸ್ಕರ ನಾವು ಯಾಕೆಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಮೊದಲು ನಮ್ಮ ಅಡುಗೆ ಮನೆ ಚೆನ್ನಾಗಿರಬೇಕು. ಅಡುಗೆ ಮನೆ ಚೆನ್ನಾಗಿರ್ಬೇಕಂದ್ರೆ ಅಲ್ಲಿರುವಂಥ ಮಹಿಳೆಯರು ಚೆನ್ನಾಗಿರಬೇಕು. ಹಾಗಾಗಿ ಮಹಿಳೆಯರು ನಗ್ನಗ್ತಾ ಎಷ್ಟು ಚೆನ್ನಾಗಿ ಪಾಸಿಟಿವ್ ಮೈಂಡಿಂದ ಅಡುಗೆ ಮಾಡಿರ್ತಾರೆ. ಆ ಅಡುಗೆಯನ್ನು ಊಟ ಮಾಡಿದ್ರೆ ನಾವು ಕೂಡ ಆರೋಗ್ಯವಾಗಿರ್ತೀರಿ. ಅದಕ್ಕೋಸ್ಕರ ಮನೆಯೆಲ್ಲ ಇರೋರೆಲ್ಲರೂ ಆರೋಗ್ಯವಾಗಿರಬೇಕು. ಮನೆಯೆಲ್ಲ ಇರೋರು ಆರೋಗ್ಯ ಯಾರ ಕೈಯಲ್ಲಿರುತ್ತೆ ಅಂದರೆ ಅಡುಗೆ ಮಾಡುವಂಥ ಮಹಿಳೆಯರ ಕೈಯಲ್ಲಿರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಪಾಸಿಟಿವ್ ಮೈಂಡಿಂದ ನಗ್ನಗ್ತಾ ನೀವು ಅಡುಗೆ ಮಾಡಿ, ಆ ಅಡುಗೆ ಟೇಸ್ಟೇ ಚೆನ್ನಾಗಿರುತ್ತೆ. ನೀವು ಕೋಪ ಮಾಡಿಕೊಂಡು ಬೇಜಾರು ಮಾಡ್ಕೊಂಡು ಅಡುಗೆ ಮಾಡಿ, ಆ ಅಡುಗೆ ಟೇಸ್ಟೇ ಇರಲ್ಲ. ಅದಕ್ಕೋಸ್ಕರ ಯಾವಾಗಲೂ ಅಡುಗೆ ಮನೆಯನ್ನು ನೀಟಾಗಿ ಇಟ್ಕೊಳ್ಳೋದು, ಹಾಗೆಯೇ ಅಡುಗೆ ವಸ್ತುಗಳು ಖಾಲಿ ಆಗದೇ ಇರಿಯ ರೀತಿಯಲ್ಲಿ ಇಟ್ಕೊಬೋದು. ಅಂತಂದರೆ ಸಕ್ಕರೆ ಆಗಲಿ, ಉಪ್ಪಾಗಲಿ, ಹಾಗೆಯೇ ಅಕ್ಕಿ ಆಗಲಿ, ಹಾಲು ಇವೆಲ್ಲ ಖಾಲಿ ಆಗಬಾರ್ದು ಮನೇಲಿ. ಅಂತಹ ರೀತಿಯಲ್ಲಿ ನೀವು ನೋಡ್ಕೊಳ್ಳೋದು. ಸ್ವಲ್ಪ ಇದೆ ಅಂದ ತಕ್ಷಣ ತೊಗೊಂಬಂದು ಅದನ್ನು ಮತ್ತೆ ಡಬ್ಬಿಯಲ್ಲಿ ಸುರ್ಕೊಳ್ಳೋದು, ಈ ರೀತಿಯಾಗಿ ಮಾಡಬೇಕಾಗತ್ತೆ. ಇನ್ನು ಕೊನೆಯದಾಗಿ ಬಾತ್ರೂಮ್. ಎಲ್ಲರಿಗೂ ಗೊತ್ತಿದೆ ಬಾತ್ರೂಮ್ ಎಷ್ಟು ಕ್ಲೀನಾಗಿರುತ್ತೋ. ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಾತ್ರೂಮ್ ಚೆನ್ನಾಗಿಲ್ಲ ಅಂತಂದರೆ ದರಿದ್ರ ಲಕ್ಷ್ಮಿ ನಿಮ್ಮ ಮನೆಗೆ ಒಕ್ಕರಿಸ್ತಾಳೆ. ಅದಕ್ಕೋಸ್ಕರ ಮೊದಲು ನೀವು ಬಾತ್ರೂಮನ್ನು ಕ್ಲೀನಾಗಿ ಇಟ್ಕೊಬೇಕು. ಪ್ರತಿದಿನ ತೊಳೆಯೋಕ್ಕಾಗಲಿಲ್ಲ ಅಂದರೂ ವಾರಕ್ಕೊಂದ್ಸರಿ ಆದರೂ ತೊಳ್ಕೊಂಡು ಇಟ್ಕೊಳ್ಳೋದು. ಹಾಗೆಯೇ ಒಂದು ಗಾಜಿನ ಬೌಲಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ, ಮುಕ್ಕಾಲು ಭಾಗ ಉಪ್ಪನ್ನು ಹಾಕಿ ನೀವು ಬಾತ್ರೂಮಲ್ಲಿ ಇಡೋದ್ರಿಂದ ಅದನ್ನು ವಾರಕ್ಕೊಂದ್ಸರಿ ನೀವು ಸಾಟರ್ಡೆ ಸಾಟರ್ಡೆ ಆ ಬೌಲಲ್ಲಿರೋ ಉಪ್ಪನ್ನು ನೀವು ಶಿಂಕಲ್ಲಿ ಹಾಕಿ ನೀರು ಬಿಡೋದು ಅಥವಾ ನೀರಲ್ಲಿ ಕಲಸಿ ಅದನ್ನು ಮನೆಯಿಂದ ಆಚೆ ಹಾಕೋದು, ಈ ರೀತಿಯಾಗಿ ಮಾಡ್ತಾ ಬಂದರೆ ನಿಮ್ಮ ಬಾತ್ರೂಮಲ್ಲಿರುವಂಥ ನೆಗೆಟಿವ್, ನಮಗೆ ಜಾಸ್ತಿ ಎಲ್ಲಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗಿ ಬರೋದು ಅನ್ನೋದಾದರೆ ಬಾತ್ರೂಮಿಂದನೇ ಜಾಸ್ತಿ ನೆಗೆಟಿವ್ ಎನರ್ಜಿ ಬರೋದು. ಅದರಿಂದ ನೀವು ಬಾತ್ರೂಮನ್ನು ನೀಟಾಗಿ ಇಳ್ಕೊಳ್ಳೋದು, ಹಾಗೆಯೇ ವಾರಕ್ಕೊಂದ್ಸರಿ ಉಪ್ಪನ್ನು ಚೇಂಜ್ ಮಾಡೋದು. ಒಂದು ಬೌಲಲ್ಲಿ ಉಪ್ಪನ್ನು ಹಿಡಿದು ಅದನ್ನು ವಾರಕ್ಕೊಂದ್ಸರಿ, ಅದರಲ್ಲೂ ಸಾಟರ್ಡೆ ನೀವು ಚೇಂಜ್ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಎಷ್ಟು ಸಂತೋಷ, ಸುಖ, ನೆಮ್ಮದಿ ಅನ್ನೋದು ಇರುತ್ತೆ. ಇನ್ನು ನಾವು ಮನೆಯಲ್ಲಿ ಯಾವಾಗ್ಲೂ ಜಗಳಗಳು ಆಡದೆ, ಜೋಜಾರಾಗಿ ಕೂಗಾಡದೆ, ನೀವು ಮಕ್ಕಳ ಮೇಲೂ ಅಷ್ಟೇ ಜೋರಾಗಿ ಕೂಗಾಡೋದಾಗಲಿ ಅಥವಾ ಆಫೀಸಲ್ಲಿನೂ ಟೆನ್ಷನ್ ಇರುತ್ತೆ ಗಂಡಸರಿಗೆ, ಅದನ್ನು ತೊಗೊಂಬಂದು ಮನೇಲಿ ಹೆಂಗಸರ ಮೇಲೆ ತೋರಿಸೋದು, ಹೆಂಗಸರ ಮೇಲೆ ಕೂಗಾಡೋದು, ಕಿರ್ಚಾಡೋದು ಈ ರೀತಿ ಕೂಡ ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಇಂತಹ ತಪ್ಪುಗಳನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಮನೆಗೆ ದಿನಸಿ ತರ್ತೀರಿ ಅಂತಂದರೆ ಶನಿವಾರದ ದಿನ ಯಾವುದೇ ಕಾರಣಕ್ಕೂ ನೀವು ಎಣ್ಣೆಯನ್ನು ಮನೆಗೆ ತರಬಾರ್ದು. ಯಾವುದೇ ಎಣ್ಣೆ ಹಾಕ್ಬೋದು, ಅಥವಾ ನೀವು ದೇವರದ ಪೂಜೆಗೆ ಎಣ್ಣೆ ಹಾಕ್ಬೋದು, ಅಡುಗೆಗೆ ಎಣ್ಣೆ ಹಾಕ್ಬೋದು. ಯಾವುದೇ ಎಣ್ಣೆಯನ್ನು ನೀವು ಶನಿವಾರದ ದಿನ ಯಾವುದೇ ಕಾರಣಕ್ಕೂ ತರಬಾರ್ದು. ಶನಿವಾರ ಏನಾದರೂ ಎಣ್ಣೆ ತೊಗೊಬಂದರೆ ಶನಿ ದೇವರ ಕೋಪಕ್ಕೆ ನೀವು ಗುರಿ ಆಗ್ತೀರಾ. ಹಾಗಾಗಿ ನಾವು ವಾಸ್ತು ಪ್ರಕಾರ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಇರಬೇಕು, ಯಾವ ವಸ್ತುಗಳನ್ನು ತರಬೇಕು, ಹಾಗೆಯೇ ಮನೆ ಒರೆಸೋ ನೀರಿಗೆ ಯಾವ ವಸ್ತುವನ್ನು ಹಾಕಬೇಕು ಅನ್ನೋದಾಗಲಿ, ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಹೆಂಗಸರು ಯಾವಾಗ ಮಾಡಿಕೊಂಡು ಮುಖ ತೊಳ್ಕೊಂಡು ನೀವು ಈಚೆ ಬರೋದಾಗಲಿ, ಅಥವಾ ನೀವು ಸ್ನಾನ ಮಾಡ್ಕೊಂಡು ಬರ್ತೀರಿ ಅನ್ನೋದಾದರೆ ಸ್ನಾನ ಮಾಡಿಕೊಂಡೇ ಯಾವಾಗಲೂ ಸ್ಟೌವನ್ನು ಹಚ್ಚಬೇಕು ಅನ್ನೋ ಪದ್ಧತಿ ಇದೆ. ಆದರೆ ಸ್ನಾನ ಮಾಡಿ ಹಚ್ಚೋಕ್ಕಾಗಲ್ಲ ಅನ್ನೋರು ಕೈಕಾಲು ಮುಖ ತೊಳ್ಕೊಂಡಾದರೂ ನೀಟಾಗಿ ತಲೆ ಬಾಚ್ಕೊಂಡು ನೀವು ಸ್ಟೌವನ್ನು ಹಚ್ಚೋದು, ಹಾಗೆಯೇ ನೀವು ಮಕ್ಕಳಿಗೆ ತಿಂಡಿಯನ್ನು ಮಾಡಿಕೊಡೋದು ಕೂಡ ಮಾಡ್ಬೋದು ಸ್ನೇಹಿತರೆ. ಮನೇಲಿ ಹೆಂಗಸರು ಎಷ್ಟು ಸಂತೋಷವಾಗಿರ್ತಾರೆ ನೋಡಿ, ಮನೆ ಕೂಡ ಸಂತೋಷವಾಗಿರ್ತಾರೆ, ಮನೇಲಿರುವಂಥ ಎಲ್ಲರೂ ಕೂಡ ಸಂತೋಷವಾಗಿರ್ತಾರೆ. ಅದಕ್ಕೋಸ್ಕರ ಹೆಂಗಸರು ಅಷ್ಟೇ ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಕಿರ್ಚಾಡೋದು, ಚೀರಾಡೋದು, ಅಳೋದು ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ನೀವು ಮಾಡಬಾರ್ದು. ನೀವು ಮನೇಲಿ ಅದಕ್ಕೋಸ್ಕರ ಮೆಡಿಟೇಷನ್ ಮಾಡಿ, ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಜಿಮ್ಗೆ ಹೋಗಿ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ ಇಟ್ಕೊಳ್ಳಿ. ಮನೇಲಿರುವಂಥ ಲೇಡೀಸು ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಮನೆ ಕೆಲಸದ ಜೊತೆ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ ಇಟ್ಕೊಂಡ್ರೆ ಖಂಡಿತ ನೀವು ಕೂಡ ಚೆನ್ನಾಗಿರ್ತೀರಿ. ಅದಕ್ಕೋಸ್ಕರ ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಒಂದು ಹತ್ತು ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡೋದನ್ನು ಕಲಿಬೇಕಾಗತ್ತೆ. ಹಾಗೆಯೇ ನಿಮಗೆ ಎಷ್ಟು ಆಗುತ್ತೋ, ಯಾವ ಎಕ್ಸಸೈಸ್ ಆಗುತ್ತೋ ಅದನ್ನು ಮಾಡೋದಾಗಲಿ, ಅಥವಾ ಯೋಗ ಕ್ಲಾಸಿಗೆ ಹೋಗೋದು, ಜಿಮ್ಗೆ ಹೋಗೋದು, ಅಥವಾ ವಾಕಿಂಗ್ ಹೋಗೋದು, ಯಾವುದಾದ್ರೂ ಒಂದು ಅಭ್ಯಾಸವನ್ನು ಇಟ್ಕೊಬೇಕಾಗತ್ತೆ. ಇನ್ನು ಮನೆ ಮಹಿಳೆಯರು ಎಷ್ಟು ಚೆನ್ನಾಗಿರ್ತಾರೋ ಮನೆ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲಿ ನಾವು ಯಾವ ಕೆಲಸವನ್ನು ಮಾಡಬಾರ್ದು, ಇದರಿಂದ ಮಹಾಲಕ್ಷ್ಮಿ ಕೋಪಗೊಂಡು ಮನೆಯಿಂದ ಆಚೆ ಹೋಗ್ತಾಳೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾವ ಕೆಲಸಗಳನ್ನು ಮಾಡಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇನು ಹೋಗ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.